Shrinivasa Consultancy. One place for all government solutions.
Pradhan Mantri Awas Yojana Nagar ಎರಡು ಪಾಯಿಂಟ್ ಶೂನ್ಯ ಉದ್ದೇಶ. ಪ್ರಧಾನಮಂತ್ರಿ ಆವಾಸ ಯೋಜನೆ ನಗರ ಎರಡು ಪಾಯಿಂಟ್ ಶೂನ್ಯಯ ಉದ್ದೇಶ ಎರಡು ಸಾವಿರ ಇಪ್ಪತ್ತೊಂಬತ್ತರೊಳಗೆ ಎಲ್ಲರಿಗೂ ಮನೆ ಎನ್ನುವ ದೃಷ್ಟಿಕೋನವನ್ನು ಸಾಕಾರಗೊಳಿಸುವುದು. ನಗರ ಪ್ರದೇಶದ ಬಡ ಕುಟುಂಬಗಳಿಗೆ ಆತ್ಮಸಮೃದ್ಧ ಮನೆಗಳು ಹಾಗೂ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಮುಖ್ಯ ಗುರಿಯಾಗಿರುತ್ತದೆ. ಮುಖ್ಯ ಗುರಿಗಳು: ಒಂದು, ಎಲ್ಲಾ ಬಡ ಕುಟುಂಬಗಳಿಗೆ ಬಾಳಿಕೆಯಾಗುವ ಮನೆಗಳ ನಿರ್ಮಾಣ. ಎರಡು, ಮನೆಯ ನೋಂದಣಿಯನ್ನು ಮಹಿಳಾ ಸದಸ್ಯರ ಹೆಸರಿನಲ್ಲಿ ಮಾಡುವುದು. ಮೂರು, ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿದರ ಸಹಾಯಧನ ಸಬ್ಸಿಡಿ ನೀಡುವುದು. ನಾಲ್ಕು, ಗುಡಿಸಲನ್ನು ಸುಧಾರಿಸಿ ಸುಸ್ಥಿರ ವಾಸಸ್ಥಳವನ್ನಾಗಿ ಅಭಿವೃದ್ಧಿಪಡಿಸುವುದು. ಐದು, ನೀರು, ಒಳಚರಂಡಿ, ವಿದ್ಯುತ್, ರಸ್ತೆ ಸಂಪರ್ಕ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು. ಆರು, ಪರಿಸರ ಸ್ನೇಹಿ ತಂತ್ರಜ್ಞಾನಗಳನ್ನು ಪ್ರೋತ್ಸಾಹಿಸುವುದು. ಲಾಭ ಪಡೆಯುವವರು: ನಗರದ ಗುಡಿಸಲಲ್ಲಿ ವಾಸಿಸುವವರು, ನಗರ ಪ್ರದೇಶದ ಬಡ ಮತ್ತು ತಳಮಟ್ಟದ ಕುಟುಂಬಗಳು, ಮಹಿಳಾ ಮುಖ್ಯಸ್ಥರು, ಪ ಜಾತಿ, ಪ ಪಂಗಡ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು ಮುಂತಾದವರಿಗೆ ಆದ್ಯತೆ. ಅಗತ್ಯ ದಾಖಲೆಗಳು: ಒಂದು, ಆಧಾರ್ ಕಾರ್ಡ್, ಮನೆಯ ಯಜಮಾನರು ನಿ ಹಾಗೂ ತಂದೆ ತಾಯಿ ಮತ್ತು ಪಡಿತರ ಚೀಟಿಯ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಪ್ರತಿಗಳು. ಎರಡು, ವಸತಿ ರಹಿತರಾದಲ್ಲಿ ನಿವೇಶನಕ್ಕೆ ಸಂಬಂಧಿಸಿದ ಹಕ್ಕುಪತ್ರ, ಕ್ರಯಪತ್ರ, ದಾನಪತ್ರ, ಖಾತಾ. ಮೂರು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನಾಲ್ಕು, ಪಡಿತರ ಚೀಟಿ. ಐದು, ಮೊಬೈಲ್ ನಂಬರ್. ಆರು, ಬ್ಯಾಂಕ್ ಪಾಸ್ಬುಕ್. ಏಳು, ಪಾನ್ ಕಾರ್ಡ್ ಇದ್ದರೆ ಮಾತ್ರ. ಕೊನೆಯ ದಿನಾಂಕ ಹದಿನೈದು ಜುಲೈ ಎರಡು ಸಾವಿರ ಇಪ್ಪತ್ತೈದು. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಇನ್ನಷ್ಟು ಮಾಹಿತಿಗೆ ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Shrinivasa Consultancy. One place for all government solutions.
ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದರೆ ತಕ್ಷಣ ಕರೆ ಮಾಡಿ.